ಸಕ್ಸಸ್ನ ದಾರಿಯಲ್ಲಿ, ಯಶಸ್ಸಿನ ದಾರಿಯಲ್ಲಿ ಮೊದಲು ಸಿಗುವ ನಿಲ್ದಾಣವೇ ಫ್ರಸ್ಟ್ರೇಷನ್, ಹತಾಶೆ. ಆದರೆ ತುಂಬ ಜನ ಈ ಹತಾಶೆನ ಸೋಲು ಅಂದ್ಕೊಂಡು ವಾಪಸ್ ಹಿಂದಿರುಗ್ತಾರೆ. ಯಾರು ಆ ಫ್ರಸ್ಟ್ರೇಷನ್ನ ಹ್ಯಾಂಡಲ್ ಮಾಡಿ ಮುನ್ನುಗ್ತಾರೋ ಅವರು ಯಶಸ್ಸು ಪಡೆಯೋದು ಖಚಿತ. ನಾವು ಒಂದು ಗುರಿ ಇಟ್ಕೊಂಡ್ರೆ ಅದು ಯಾಕೆ ಈಡೇರಲ್ಲ ಅಂದರೆ, ನಮ್ಮ ಮೈಂಡ್ನ ವರ್ತನೆ ಯಾವ ರೀತಿ ಅಂದರೆ, ಅದು ಪೇನ್, ನೋವಿಂದ ದೂರ ಓಡುತ್ತೆ. ಎಲ್ಲಿ ಖುಷಿ ಸಿಗ್ತದೋ ಅಲ್ಲಿರುತ್ತದು. ನಾವೀಗ ಈ ವರ್ಷ 50 ಲಕ್ಷನೋ 1 ಕೋಟಿನೋ ಟಾರ್ಗೆಟ್ ಮಾಡಿಕೊಂಡು ಇಷ್ಟು ದುಡಿಬೇಕು ಅಂತ ಹೊರಟಾಗ ಆ ಅಮೌಂಟ್ ನೋಡಿ ಅದು ಓಡೋಗ್ಬಿಡುತ್ತದೆ. ಯಾರೇ ಬೇಕು ಪ್ರೆಷರ್ ಅಂದ್ಕೊಳ್ತದೆ. ಹಾಗಾಗಿ ಗುರಿ ಇಟ್ಕೊಂಡ್ರೆ ಅದನ್ನು ತುಂಡು ತುಂಡಾಗಿ ಭಾಗ ಮಾಡಿ. ನಿಮಗೆ ಒಂದು ವರ್ಷಕ್ಕೆ 50 ಲಕ್ಷ ಬೇಕು ಅಂದರೂ ಸಹ 6 ತಿಂಗಳಿಗೆ ಎಷ್ಟಾಗುತ್ತೆ, 3 ತಿಂಗಳಿಗೆ ಎಷ್ಟಾಗುತ್ತೆ, ಒಂದು ತಿಂಗಳಿಗೆ ಎಷ್ಟಾಗುತ್ತೆ, ಈ ವಾರದಲ್ಲಿ ಎಷ್ಟಾಗುತ್ತೆ, ಒಂದು ದಿವಸಕ್ಕೆ ಎಷ್ಟು ಮಾಡಬೇಕು, ಈ ರೀತಿ ಭಾಗಗಳನ್ನಾಗಿ ಮಾಡಿ. ಆವಾಗ ಅದು ಈಸಿ ಅನಿಸುತ್ತೆ, ಮಾಡ್ಬೋದು ಅನಿಸುತ್ತೆ. ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಆ್ಯಕ್ಷನ್ ತಗೊಳ್ಳಿ. ನೀವು ನಿಮ್ಮ ಗುರಿನ ಮುಟ್ತೀರ. ಗುರಿ ಮುಟ್ಟಿದಾಗ ನಮ್ಮ ಒಳಗಡೆ ನಂಬಿಕೆ ಹುಟ್ತದೆ, ಆ್ಯಕ್ಷನ್ ತಗೊಳ್ಳೋದ್ರಿಂದ ರಿಸಲ್ಟ್ ಸಿಗ್ತದೆ ಅಂತ. ಆ ರಿಸಲ್ಟೇ ನಮಗೆ ನಮ್ಮ ಒಳಗಡೆನ ಪೊಟೆನ್ಷಿಯಲ್ನ, ಸಾಮರ್ಥ್ಯನ ಇನ್ನೂ ಜಾಸ್ತಿ ಹೊರಗಡೆ ಬರೋ ಹಾಗೆ ಮಾಡೋದು. ಎಷ್ಟೋ ಸಲ ನಾವು ಆ್ಯಕ್ಷನ್ ತಗೊಳ್ಳಿಕ್ಕೆ ಹೆದರ್ತೀವಿ. ಆ್ಯಕ್ಚುಲಿ ಅಲ್ಲಿ ರಿಸ್ಕೇ ಇರಲ್ಲ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ, ಇದಕ್ಕೆ ನಾನು ಹೆದರ್ಕೊಂಡು ಕೂತಿದ್ದು ಅಂತ. ಆಮೇಲೆ ಅನಿಸುತ್ತೆ, ಇದಕ್ಕೇ ನಾನು ಇಷ್ಟೊಂದು ಭಯ ಬೀಳ್ತಾ ಇದ್ದಿದ್ದು ಅಂತ. ಒಂದೊಂದು ಸಲ ನಮಗೆ ಎಲ್ಲ ಗೊತ್ತಿರ್ತದೆ, ಆದರೆ ಆ್ಯಕ್ಷನ್ ತಗೊಳ್ಳಲ್ಲ. ಅದು ಸಹ ವ್ಯರ್ಥನೇ. ಹಾಗಾಗಿ ಆ್ಯಕ್ಷನ್ ತಗೊಳ್ಳೋದು ಸಹ ತುಂಬ ಅವಶ್ಯಕ. ಒಂದು ಗುರಿ ಸೆಟ್ ಮಾಡಿದ್ರೆ ಅದಕ್ಕೆ ಎವಿಡೆನ್ಸ್ ಇಟ್ಕೊಳ್ಳಿ. ಒಂದು ತಿಂಗಳಾದಮೇಲೆ ನಾನು ಆ ಗುರಿ ಹತ್ರ ಹೋಗ್ತಾ ಇದ್ದೀನ, ಅಪ್ ಸೈಡಲ್ಲಿ ಹೋಗ್ತಾ ಇದ್ದೀನ ಅಂತ ಆವಾಗವಾಗ ಮೈಲ್ ಸ್ಟೋನ್ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. 50 ಲಕ್ಷ ಮಾಡೋಕ್ಕಿಂತ ಮುಂಚೆ 1 ಲಕ್ಷ ಮಾಡಿದ್ಮೇಲೆ ನಮ್ಗೆ ಅನಿಸ್ಬೇಕು, ಓಹೋ, ನಾನು ಕರೆಕ್ಟಾಗಿ ದಾರಿಗೆ ಹೋಗ್ತಾ ಇದ್ದೀನಿ ಅಂತ. ಆ ರೀತಿ ಗುರಿನ ಸೆಟ್ ಮಾಡ್ಕೊಳ್ಳಿ.